ಎಲ್ಲ ಸತ್ಯ ಶರಣರಿಗೆ ಶರಣು ಶರಣಾರ್ಥಿಗಳು. ಈ ಪಾಪ ಬೆಕ್ಕು ಎದುರಿಗೆ ಬಂದರೆ ಎಲ್ಲರಿಗೆ ಹೋಗುವಾಗ ದರಿದ್ರ ಬಂತು ಅಂತಂದು ಒಳಗೆ ಬಂದು ಕೂತು ಮಾಡಿ ಏನೇನೋ ಮಾಡಿ ಹೋಗ್ತಾರೆ. ಅದ್ರ ಇತಿಹಾಸ ಏನದಂದ್ರೆ, ಮೊದಲ ನಮ್ಮ ಹಿರಿಯರು ಎತ್ತಿನ ಮ್ಯಾಗ, ಎತ್ತಿಂದ ಗಾಡಿ ಮ್ಯಾಗ, ಕುದ್ರೆ ಮ್ಯಾಗ ಕೂತು ಪ್ರವಾಸ ಮಾಡ್ತಿದ್ದರು. ಆ ಟೈಮ್ದಾಗ ಇವು ಎದುರಿಗೆ ಬರ್ನ ಸಂಜೆನಾಗ ಲೈಟ್ ಇದ್ದಿತ್ತಿಲ್ಲ, ಸ್ವಲ್ಪ ಕತ್ಲೆ ಆಯ್ತಂದ್ರೆ ಭೀ ಅದು ಏನಾಗ್ಬಿಡ್ತಿತ್ತು, ಬೆಕ್ಕಿನ ಕಣ್ಣಿನೊಳಗೆ ಭಗವಂತ ಏನು ಕೊಟ್ಟನ, ಲೈಟ್ ಕೊಟ್ಟನ, ಅದಕ್ಕೆ ಅವಕ್ಕೆ ಶಿಕಾರಿ ಮಾಡ್ಲಿಕ್ಕೆ ಅನುಕೂಲ ಆಗಲಿ ಅಂತಂದು ಲೈಟ್ ಕೊಟ್ಟನ. ಆ ಲೈಟ ಕುದ್ರೆ ಮತ್ತು ಎತ್ತ ನೋಡಿ ಬೆದರಿ ಮ್ಯಾಗಿದ್ದವ್ರಿಗೆ ತಳಕ್ಕೆ ಕೆಡವುತ್ತಿದ್ದು ಮತ್ತು ಗಾಡಿ ಒಗ್ಗಲಾಗ್ತಿತ್ತು. ಹಿಂಗೆ ಏನೇನೋ ಪ್ರಾಬ್ಲಮ್ ಆಗ್ತಿತ್ತತ್ತ ಬೆಕ್ಕಿನ ಕಣ್ಣು ನೋಡಿ ಅವು ಬೆದರಿ. ಅದ್ರ ಸಂಬಂಧ ಅವ್ರು ಏನು ಮಾಡ್ತಿದ್ರತ್ತ, ಅದು ಸ್ವಲ್ಪ ನಿಂದ್ರಿಸಿ ಅದಕ್ಕೆ ನೀರು ಕುಡಿಸಿ ಸಮಾಧಾನ ಮಾಡಿ ಎರಡು ನಿಮಿಷ ಕೂಡಿಸಿ ಅದಕ್ಕೆ ಅಂಜಿಕೆ ಹೋಗೋ ತನಕ ಸ್ವಲ್ಪ ವೇಟ್ ಮಾಡಿ ಆಮೇಲೆ ಮತ್ತೆ ಹೋಗ್ತಿದ್ರಂತ. ಆದ್ರೆ ಅದು ಮೂಢನಂಬಿಕೆಯೊಳಗೆ ಪರಿವರ್ತನೆ ಆಗಿ ಏನಾಗ್ಬಿಟ್ಟದ, ಬೆಕ್ಕ ಎದುರು ಬಂದ್ರೆ ಯಾವುದು ಕೆಲಸ ಆಗಂಗಿಲ್ಲ, ವಾಪಸ್ ಮನೆಗೆ ಬಂದು ಕೂತು ಮಾಡಿ ಹೋಗ್ತಾರೆ, ಅವಕ್ಕೆ ಬೈತಾರೆ. ಸೃಷ್ಟಿಕರ್ತನ ಸೃಷ್ಟಿಯಲ್ಲಿ ಯಾವುದೂ ಶಕುನ ಅಪಶ ಎಲ್ಲನೂ ಶಕುನ ಇದೆ, ಯಾವುದೂ ಅಪಶಕುನ ಇಲ್ಲ. ಭಗವಂತನ ಸೃಷ್ಟಿ ಅದಪ್ಪ ಅಂದ್ರೆ ಅದು ಎಲ್ಲನೂ ನಮ್ಮ ಕೈಲಿ ಒಂದು ಬೆಕ್ಕ ತಯಾರು ಮಾಡೋಕ್ಕಾಗ್ತದೆ, ಆಗಂಗಿಲ್ಲ. ಅದು ದೇವರ ಸೃಷ್ಟಿ. ನೋಡಿ, ಬೆಕ್ಕ ನಾಯಿ ಎರಡೂ ಸಾಕೀವಿ ನಾವು, ಎರಡು ಅಂದರೆ ಎರಡು ಐದಾರು ಏಳು ಬರ್ತಾವೆ ನಮ್ಮ ಮನೆಗೆ. ನಾವು ಯಾವುದು ಸಂಶಯ ಅಂತ ಬರುವುದೇ ಇಲ್ಲ ನಮಗೆ. ಬೇಕಾದಲ್ಲಿ ಹೋಗಲಿ ಬರಲಿ, ಏನೇ ಆದರೂ ನಮ್ಗೆ ಬೆಕ್ಕ ಬಂದರೂ ಅದಕ್ಕೆ ಶಕುನ ಅಂತ ತಿಳ್ಕೊತೀವಿ ನಾವು, ಅಪಶಕುನ ಅಂತ ತಿಳ್ಕೊಳಂಗಿಲ್ಲ, ಶಕುನ ಅಂತ ತಿಳ್ಕೊತೀವಿ. ಯಾಕಂದ್ರೆ ಭಗವಂತನ ಪ್ರಾಣಿ ಅದ, ಭಗವಂತನ ಜೀವ ನಮ್ಮ ಮನೆಗೆ ಬರ್ತದಂದ್ರೆ ಅದು ಒಂದು ಶಕುನ ಅನ್ಬೇಕು. ಭಗವಂತನ ಜೀವ ನಮ್ಮ ಎದುರಿಗೆ ಬರ್ತದಂದ್ರೆ ಅದು ಶಕುನ ಅನ್ಬೇಕು. ಆದ್ರೆ ಅಪಶಕುನ ಅನ್ನುವ ಹಕ್ಕು ನಮಗಿಲ್ಲ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.